ಇದು ಥರ್ಮೋಕೋಲ್ ಮಾದರಿ. ಇದು ಅಂದರೆ ನಾರ್ಮಲಾಗಿ ಯಾರು ಬೇಕಾದ್ರೂ ಮಾಡ್ಬೋದು ಮತ್ತು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಇದು ಒಂಥರ ಮಗು ಥರ ನೋಡ್ಕೋಬೇಕು ಅಂತೀವಲ್ಲ, ಇದು ಥರ್ಮೋಕೋಲು ಮತ್ತು ಟೂತ್ ಪಿಕ್ಕು, ಫೆವಿಕಾಲು ಮತ್ತು ಗುಂಡ್ಪಿನ್ನೆಲ್ಲ ಯೂಸ್ ಮಾಡಿಬಿಟ್ಟು ಇದು ಮಾಡಿರೋದು ಮ್ಯಾಮ್. ಈ ಥರ್ಮೋಕೋಲ್ ಮಾದರಿ ಇದು ಶಿವನ ಪ್ರೇರಣೆ ಆಗಿರೋದು. 2022ನೇ ಇಸ್ವಿ ಶಿವರಾತ್ರಿ ದಿನ ಒಂದು ಶಿವಪುರಾಣ ಓದಿದ್ವಿ. ಆ ಟೈಮಲ್ಲಿ ಒಂದು ಪ್ರೇರಣೆ ಆಗಿತ್ತು. ಶಿವ ಕನ್ಸಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ಪದೇ ಪದೇ. ಸುಮಾರು ಒಂದು 5-6 ತಿಂಗಳ ತನಕ ಬರ್ತಾ ಇತ್ತು ಶಿವ. ಅಷ್ಟು ಈಸಿ ಆಗಲ್ಲ. ನನ್ನ ಜೀವನದ ಎಷ್ಟೋ ನೋವು ಘಟನೆಗಳೆಲ್ಲ ಆದಾದಮೇಲೆ ನಾನು ಫೈನಲಾಗಿ ರಾಮ ಸಿಕ್ಕಿಯಾನೆ. ತುಂಬ ನೋವು ಪಟ್ಟೀನಿ. ಅದು ಜೀವನದಲ್ಲಿ ಇನ್ನೇನು ಮಾಡಬಾರ್ದು ಅನ್ನೋ ಸ್ಟೇಜ್ಗೆ ಹೋಗಿ ಕೊನೆಗೆ ರಾಮನ್ನ ಮಾಡ್ತಾ ಬರ್ತಾ ಇದೀವಿ ರಾಮನ ಬಗ್ಗೆ. ಮತ್ತು ಎಷ್ಟೋ ಕಡೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾರೆಲ್ಲ ನಮಗೆ ಗಾಳಿಲೆಲ್ಲ ಹಾರ್ಕೊಂಡು ಹೋಗಿದೆ ನಮಗೆ. ಜನವರಿ 26 ರಿಪಬ್ಲಿಕ್ ಡೇನಲ್ಲಿ ಅಸೆಂಬಲ್ ಮಾಡಬೇಕಿದ್ದನ್ನು 25th ನಾವು ಫ್ಲೈಓವರ್ ಮೇಲೆ ಹೋಗ್ಬೇಕಾದ್ರೆ ಗಾಳಿಲಿ ಹಾರ್ಕೊಂಡು ಹೋಗಿ ನೆಕ್ಸ್ಟು ಮಾಡೋದೇ ಇಲ್ವೇನೋ ಅನ್ನೋಷ್ಟು ನಮ್ಗೆ ಇದಾಗಿತ್ತು. ಪಿಲ್ಲರ್ಸ್ ಎಲ್ಲ ಹೋಗಿತ್ತು.
ಆತ್ಮೀಯ ಸಂವಾದ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ನಮ್ಮೊಂದಿಗೆ ಒಬ್ಬ ವಿಶೇಷ ಅತಿಥಿಯಾಗಿ ಶ್ರೀ ವಿನಯ್ ರಾಮ್ ಅವರು ಇದ್ದಾರೆ. ಇವರು ಅಯೋಧ್ಯೆಯ ರಾಮಮಂದಿರದ ಒಂದು ಮಾದರಿಯನ್ನು ನಿರ್ಮಿಸಿದ್ದಾರೆ ಹಾಗೂ ಅದನ್ನು 108 ಪ್ರದರ್ಶನ ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡಿದ್ದಾರೆ. ಬನ್ನಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಶ್ರೀ ವಿನಯ್ ರಾಮ್ ಅವರಿಗೆ.
ಜೈ ಶ್ರೀರಾಮ್.
ನಿಮಗೆ ಈ ರಾಮ ಮಂದಿರ ಮಾಡೋದಕ್ಕೆ ಏನು ಪ್ರೇರೇಪಣೆ ಏನು ಅಂತ ತಿಳಿಸ್ಬೋದಾ?
ಇದು ಶಿವನ ಪ್ರೇರಣೆ ಆಗಿರೋದು. 2022ನೇ ಇಸ್ವಿ ಶಿವರಾತ್ರಿ ದಿನ ಒಂದು ಶಿವಪುರಾಣ ಓದಿದ್ವಿ. ಆ ಟೈಮಲ್ಲಿ ಒಂದು ಪ್ರೇರಣೆ ಆಗಿತ್ತು. ಆ್ಯಕ್ಚುಲಿ ಅದು CCTV footage ಇದೆ ಅದು. ಅದಾದಮೇಲೆ ಶಿವ ಕನ್ಸಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ಪದೇ ಪದೇ. ಸುಮಾರು ಒಂದು 5-6 ತಿಂಗಳ ತನಕ ಬರ್ತಾ ಇತ್ತು ಶಿವ. ಅದರ ಉದ್ದೇಶ ಏನಂದರೆ ರಾಮನ ಪ್ರತಿಷ್ಠಾಪನೆ ಮಾಡೋಕೆ ಕನಸಿನ ಮುಖಾಂತರ ಶಿವ ಬರ್ತಾನೆ ಅನ್ನೋದು ಒಬ್ಬರು ಗುರುಗಳ ಮುಖಾಂತರ ಗೊತ್ತಾಯಿತು. ಅವಾಗ ರಾಮನ ಬಗ್ಗೆ ಏನಾರ ಮಾಡೋಣ ಅಂತ ಒಂದು ಆದಾಗ ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಇಡೀ ಜಗತ್ತಿಗೆ ಪರಿಚಯ ಮಾಡೋದು ಒಂದು ಸಂಕಲ್ಪ ಮಾಡ್ಕೊಂಡು ಒಂದು ಮಾದರಿ ಮುಖಾಂತರ ಬರ್ತಾ ಇದ್ದೀನಿ ಮ್ಯಾಮ್ ಈಗ. ಹಾಂ
ಅದ್ಭುತವಾದ ರಾಮ ಮಂದಿರವನ್ನು ನಿರ್ಮಿಸಿದ್ದೀರಾ.
ಓಕೆ.
ಇದರ ಪ್ರಕ್ರಿಯೆ ಹೇಗೆ, ಏನು ಅದರದ್ದು ಹೇಗೆ ಮಾಡಿದ್ದೀರಾ ಇದನ್ನ ಅಂತ ತಿಳಿ.
ಇದು ಥರ್ಮೋಕೋಲ್ ಮಾದರಿ. ಇದು ಅಂದರೆ ನಾರ್ಮಲಾಗಿ ಯಾರು ಬೇಕಾದ್ರೂ ಮಾಡ್ಬೋದು ಮತ್ತು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಇದು ಒಂಥರ ಮಗು ಥರ ನೋಡ್ಕೋಬೇಕು ಅಂತೀವಲ್ಲ, ಇದು ಥರ್ಮೋಕೋಲು ಮತ್ತು ಟೂತ್ ಪಿಕ್ಕು, ಫೆವಿಕಾಲು ಮತ್ತು ಗುಂಡ್ಪಿನ್ನೆಲ್ಲ ಯೂಸ್ ಮಾಡಿಬಿಟ್ಟು ಇದು ಮಾಡಿರೋದು ಮ್ಯಾಮ್. ಈ ಥರ್ಮೋಕೋಲ್ ಮಾದರಿ ಇದು.
ಇದನ್ನ ಮಾಡಬೇಕಾದ್ರೆ ನಿಮ್ಗೆ ಏನಾದರೂ ತೊಂದರೆ ತೊಡಕುಗಳು ಏನಾದರೂ ಚಾಲೆಂಜಸ್ ಏನಾದರೂ ಇತ್ತಾ ಹೇಗೆ?
ಎಸ್ ಮ್ಯಾಮ್, ತುಂಬ ಇತ್ತು. ಇದು ನಾನು ನನ್ನ ಸ್ಕೂಲಲ್ಲಿ ಅಸೆಂಬಲ್ ಮಾಡಿದ್ದು, ಒಂದು ಪ್ರೈವೇಟ್ ಸ್ಕೂಲಲ್ಲಿ ಅಸೆಂಬಲ್ ಮಾಡಿದಾಗ ತುಂಬ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು ನಮ್ಮದೆಲ್ಲ. ಅದಾದಮೇಲೆ this is my last project ಅಂತ, ನನ್ನ ಜೀವಮಾನದಲ್ಲಿ ಕೊನೆಯ ಪ್ರಾಜೆಕ್ಟ್ ಇದು. ನಾನು ಇದಾದಮೇಲೆ ಏನೇ ಕಲೆ ಗೊತ್ತಿಲ್ಲ, ನಾನು ಇದು ಬಿಟ್ಟು ಏನೂ ಮಾಡಲ್ಲ, ಯಾಕೆಂದರೆ ಅಷ್ಟು ನೋವು ಪಟ್ಟೀನಿ. ಇವಾಗ ರಾಮ ಸಿಕ್ಕೋದು ಅಷ್ಟು ಈಸಿ ಆಗಲ್ಲ. ನನ್ನ ಜೀವನದ ಎಷ್ಟೋ ನೋವು ಘಟನೆಗಳೆಲ್ಲ ಅದಾದಮೇಲೆ ನಾನು ಫೈನಲಾಗಿ ರಾಮ ಸಿಕ್ಕಿಯಾನೆ. ತುಂಬ ನೋವು ಪಟ್ಟೀನಿ. ಅದು ಜೀವಮಾನದಲ್ಲಿ ಇನ್ನೇನು ಮಾಡಬಾರ್ದು ಅನ್ನೋ ಸ್ಟೇಜ್ಗೆ ಹೋಗಿ ಕೊನೆಗೆ ರಾಮನ್ನ ಮಾಡ್ತಾ ಬರ್ತಾ ಇದೀನಿ. ರಾಮನ ಬಗ್ಗೆ ಏನಾರು ಮಾಡ್ತಾ ಬರ್ತಾ.
ಓಕೆ, ಈಗ ಸುಮಾರು ಎಷ್ಟು ಸಮಯದಿಂದ ಇದ್ರದ್ದು ಪ್ರದರ್ಶನ ಮಾಡ್ತಿದ್ದೀರಾ ಮತ್ತೆ ಅದ್ರದ್ದು ಪ್ರಕ್ರಿಯೆ ಹೇಗೆ, ಅದನ್ನ ತಗೊಂಡು ಹೋಗಿ ಎಷ್ಟು ಕಡೆ ಮಾಡಿದ್ದೀರಾ, ಇದು ಎಷ್ಟನೇ ಪ್ರದರ್ಶನ ಅಂತ ಹೇಳಿ?
ಹಾಂ, ಎಸ್ ಮ್ಯಾಮ್, ಇದು ಬಂದು ಸುಮಾರು 11 ತಿಂಗಳಿಂದ ಮಾಡ್ತಾ ಬರ್ತಾ ಇದೀನಿ. ಇದು 2022 ಡಿಸೆಂಬರ್ 31ರಿಂದ ನಿರಂತರ ಪಯಣ, ಒಂದು ಕಡೆನೂ ಡಂಪ್ ಮಾಡ್ದಲೆ ನಿರಂತರವಾಗಿ ರಾಮನ ಹೆಜ್ಜೆಯ ಗುರುತು ಅಂತ. ಅವತ್ತಿಂದ ಇದರಲ್ಲಿ ಅಯೋಧ್ಯೆಯಲ್ಲಿ ಹುಟ್ಟಿದ್ಬೋದೇನೋ ರಾಮ, ಇವಾಗ ನಾನು ಕರ್ನಾಟಕದಲ್ಲೇ ಹುಟ್ಟಿದ್ದೀನಿ ಅಂತ ಈ ಥರ ವಿಶೇಷವಾಗಿ ಸಂಕಲ್ಪ ಅವನೇ ಮಾಡಿಸ್ಯಾನೆ. ಸಂಕಲ್ಪ ಮಾಡಿಸ್ಬಿಟ್ಟು ಒಂದೊಂದು ಜಾಗದಲ್ಲಿ ಹೋಗಿ ಅಲ್ಲಿರೋ ಜನಗಳಿಗೆಲ್ಲ ಒಂದು ಪ್ರದರ್ಶನ ಕೊಟ್ಬಿಟ್ಟು ಕೊನೆಯಲ್ಲಿ ಅವನು ಹೋಗ್ಬೋದೇನೋ ಅಯೋಧ್ಯೆಗೆ. ಈ ಥರ 11 ತಿಂಗಳಿಂದ ವರ್ಕ್ ಮಾಡ್ತಾ ಬರ್ತಾ ಇದೀನಿ. ಇದು ದೇವಸ್ಥಾನ, ಸ್ಕೂಲು, ಕಾಲೇಜು, ಆಶ್ರಮ, ಹಾಸ್ಪಿಟಲ್ ಆಗಲಿ ಅಂಥ ಕಡೆ ಎಲ್ಲ ಅಸೆಂಬಲ್ ಮಾಡ್ತಾ ಬರೋಣ ಅಂತ ಒಂದು ಸಂಕಲ್ಪ ಆಗಿದೆ. ಅಂದರೆ ಈಗ ಈಗಿನ ಜನಗಳು ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಬೇರೆ ಕಡೆ ಮಾಲ್ಗಳಿಗಾಗಲಿ ಅಂಥ ಕಡೆ ಎಲ್ಲ ಹೋಗ್ತಾರೆ. ಅಂಥ ಕಡೆ ಇದು ಪ್ರೆಸೆಂಟ್ ಮಾಡೋದ್ರಿಂದ ಅವ್ರಿಗೊಂದು ಅವೇರ್ನೆಸ್ ಮೂಡುತ್ತೆ ಅಲ್ಲಿರೋ ಜನಗಳಿಗೂ ಅಂತ ಹೇಳ್ಬಿಟ್ಟು ಈಗ 11 ತಿಂಗಳಿಂದ ಮಾಡ್ತಾ ಬರ್ತಾ ಇದ್ದೀನಿ. ಇವಾಗ ಬೆಂಗಳೂರಲ್ಲಿ 36 ಜಾಗ ಆಯಿತು. ಅದೇ ರೀತಿ ಅಂಜನಾದ್ರಿ ಬೆಟ್ಟದಲ್ಲಿ ಪ್ರೆಸೆಂಟ್ ಮಾಡಿದೆ, ಕೊಪ್ಪಳದಲ್ಲಿ ಪ್ರೆಸೆಂಟ್ ಮಾಡಿದೆ, ಮತ್ತು ಮಂತ್ರಾಲಯ ರಾಯರ ಮಠದ ಒಳಗಡೆ ಪ್ರೆಸೆಂಟ್ ಮಾಡಿದ್ದೆ, ಮತ್ತು ಇದು ಮೈಸೂರಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ಟೋಟಲ್ 46ನೇ ಪ್ರದರ್ಶನ ಇದು ರಾಮನ ಹೆಜ್ಜೆಯ ಗುರುತು ಅಂತ ಮ್ಯಾಮ್.
ಅದ್ಭುತವಾದ ಪ್ರದರ್ಶನ ನಡೀತಾ ಇದೆ.
ಹಾಂ,
ಇದನ್ನ ಜನಗಳು ನಿಮ್ಮನ್ನ ಹೇಗೆ ಸ್ವೀಕಾರ ಮಾಡಿದ್ರು? ಇದರ ಪ್ರತಿಕ್ರಿಯೆ ಏನಾದ್ರೂ ವಿಶೇಷವಾಗಿತ್ತಾ? ಇದ್ರ ಜನಗಳು ನೋಡಿದ್ಮೇಲೆ ಅವ್ರದ್ದು ಏನಾದ್ರೂ ವಿಶೇಷ ಅನುಭವ ಏನಾದ್ರೂ ಇದೆಯಾ ನಿಮ್ ಜೊತೆ?
ಎಸ್ ಮ್ಯಾಮ್, ಖಂಡಿತ ಇದೆ. ಸ್ಟಾರ್ಟಿಂಗಲ್ಲಿ ಪರ್ಮಿಷನ್ ಸಿಗ್ತಿರ್ಲಿಲ್ಲ ನನಗಿದು. ನಂಗೆ ಇಷ್ಟು ದೊಡ್ಡದು ಬೇರೆ ಇತ್ತಲ್ಲ, ನಮಗೆ ಪರ್ಮಿಷನ್ ಸಿಗ್ತಿರಲಿಲ್ಲ. ಮತ್ತು ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದೀರಾ ನೀವು ರಾಮನ ಬಗ್ಗೆ? ಪ್ರಚಾರನ ರಾಮನ ಬಗ್ಗೆ ಪರಿಚಯ ಮಾಡ್ತೀನಿ ಅಷ್ಟೇ, ಪ್ರಚಾರ ರಾಮನ ವ್ಯಕ್ತಿತ್ವ ಹೆಂಗಿತ್ತು ಅದ್ರ ಬಗ್ಗೆ ಪರಿಚಯ ಅಷ್ಟೇ ಮಾಡ್ತಾ ಇದ್ದೆ. ನಾನು ಎಷ್ಟೋ ಕಡೆ ಅಪಾರ್ಟ್ಮೆಂಟಲ್ಲಿ ಅಸೆಂಬಲ್ ಮಾಡಿದ್ದೀನಿ. ಅಪಾರ್ಟ್ಮೆಂಟಲ್ಲಿ ಕ್ವಶನ್ ಕೇಳೋರು, ನಿಮ್ಮ ಉದ್ದೇಶ ಏನು, ಏನಕ್ಕೆ ಇಟ್ಟಿದೆ ಅಂತ ಹೇಳಿ. ನಾನು ಪ್ರತಿಯೊಬ್ಬರ ಮನೇಲೂ ಏಜ್ ಆದವ್ರು ಇರ್ತಾರೆ, ಇವಾಗ ಒಂದು 85-90 ಇಯರ್ಸ್ ಇರುತ್ತೆ, ನಿಮ್ಮಲ್ಲೂ ಇರ್ಬೋದು. ಅಟ್ಲೀಸ್ಟ್ ಅವ್ರಿಗೆ ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಮನಸ್ಸಿಗೆ ಒಂದು ಖುಷಿ ಅಂತೂ ಸಿಗುತ್ತೆ, ಈ ಥರ ಅಯೋಧ್ಯೆ ಆಗ್ತಿದೆ ಅಂತ ಹೇಳ್ಬಿಟ್ಟು. ಆ ಉದ್ದೇಶ ಇಟ್ಕೊಂಡು ನಾನು ಎಲ್ಲ ಕಡೆ ಪ್ರೆಸೆಂಟ್ ಮಾಡ್ತಾ ಬರ್ತೀನಿ ಅಂತ. ಕೆಲವರು ಅಪಾರ್ಟ್ಮೆಂಟಲ್ಲೆಲ್ಲ ಪಾಪ ಸುಮ್ಮನೆ ಆದ್ರು, ಅವ್ರ ಮೇಲೂ ವಯಸ್ಸಾದವ್ರು ಇರ್ತಾರಲ್ಲ, ಆ ಥರ ಆಯಿತು. ಮತ್ತು ಎಷ್ಟೋ ಕಡೆ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕಾರೆಲ್ಲ ನಮಗೆ ಗಾಳಿಲೆಲ್ಲ ಹಾರ್ಕೊಂಡು ಹೋಗಿದೆ. ನಮಗೆ ಜನವರಿ 26 ರಿಪಬ್ಲಿಕ್ ಡೇನಲ್ಲಿ ಅಸೆಂಬಲ್ ಮಾಡಬೇಕಿದ್ದನ್ನು 25th ನಾವು ಫ್ಲೈಓವರ್ ಮೇಲೆ ಹೋಗ್ಬೇಕಾದ್ರೆ ಗಾಳಿಲಿ ಹಾರ್ಕೊಂಡು ಹೋಗಿ ನೆಕ್ಸ್ಟು ಮಾಡೋದೇ ಇಲ್ವೇನೋ ಅನ್ನೋಷ್ಟು ನಮ್ಗೆ ಇದಾಗಿತ್ತು, ಪಿಲ್ಲರ್ಸ್ ಎಲ್ಲ ಹೋಗಿತ್ತು. ಮತ್ತು ಎಷ್ಟೋ ಕಡೆ ಮಳೆಗಳಿಂದ ರಕ್ಷಣೆ ಮಾಡ್ಕೋಬೇಕು, ಮತ್ತು ಇಲಿಗಳು, ಬೆಕ್ಕುಗಳು ಅದನ್ನೇ ತುಂಬ ರಕ್ಷಣೆ ಮಾಡ್ಕೊಂಡು ಒಂದು ಮಗುನ ನೋಡ್ಕೊಂತಾರೆ ಇದನ್ನು ನಾವು ನೋಡ್ಕೊತ ಬರಬೇಕು ಮ್ಯಾಮ್. ಇದು
ಜನಗಳಿಗೆ ಏನಾದ್ರೂ ಇದರಲ್ಲಿ ವಿಶೇಷ ಅನುಭವ ಆಗಿದ್ಯಾ? ಅಂದ್ರೆ ಏನಾದ್ರೂ ಅದ್ರ ಅವನ ಅನುಭವ ನಿಮ್ ಜೊತೆಗೆ ಹಂಚ್ಕೊಂಡಿದ್ದಾರಾ?
ಎಸ್ ಮ್ಯಾಮ್, ತುಂಬ ಜನ ಕೆಲವು ಟೈಮಲ್ಲಿ ನಾವು ಒಂದು BTM ಲೇಔಟಲ್ಲಿ ಅಸೆಂಬಲ್ ಮಾಡಿದ್ವಿ. ಸುಮಾರು ಒಂದು 85 ಇಯರ್ಸ್ ಅವ್ರು ಬಂದಿರೋ. ಅವ್ರು ನೋಡಿದ ತಕ್ಷಣ ನೀವಾ ಮಾಡಿದ್ದು ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದಾನೇ ದೂರಿಂದನೇ ಅವರು ರಾಮ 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 ಅಂತ ಅಂದ್ಬಿಟ್ಟು ಕೆಲವು ಅನ್ಕಾನ್ಷಿಯಸ್ ಆಗ್ಬಿಟ್ಟಿದ್ದಾರೆ. ಮತ್ತು ನನ್ನ ಬಾಡಿಯೆಲ್ಲ ಮುಟ್ಟಿದ್ದಾರೆ ಹಿಂಗೆ, ನೀವಾ ಮಾಡಿದ್ದು, ನೀವಾ ಮಾಡಿ. ಅವ್ರಿಗೆ ಹೇಳೋಕೆ ಆಗ್ತಿಲ್ಲ ಏನು ಅಂತ ಹೇಳ್ಬಿಟ್ಟು ಅಷ್ಟು ಫೀಲ್ ಮಾಡಿಬಿಟ್ಟು ಅವರು ಮಾತಾಡಿದ್ದಾರೆ ಮ್ಯಾಮ್. ಮತ್ತು ಇದುವರೆಗೂ ಇಷ್ಟು ಪ್ರದರ್ಶನಗಳು ಕಂಡಿದೆ, ಎಷ್ಟೋ ಜನಗಳು ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ಅವ್ರ ಮನೇಲಿ ಏನೋ ಒಂದು ತೊಂದರೆ ಇರುತ್ತೆ, ಅಟ್ಲೀಸ್ಟ್ ಇದು ಬಂದಿದ ತಕ್ಷಣ ಒಂದು ನೋಡಿದ ತಕ್ಷಣ ಒಂದು ಖುಷಿ ಅನುಭವ ಆಗುತ್ತೆ, ಒಂದು ಏನೋ ಒಂದು ಪಾಸಿಟಿವ್ ಅಂದರೆ ಒಂದು ಸಕಾರಾತ್ಮಕವಾಗಿ ಒಂದು ಬದಲಾವಣೆ ಆಗುತ್ತೆ ಅವ್ರು ನೋಡಿದ ತಕ್ಷಣ, ಒಂದು ರಾಮನ್ ನೋಡಿದ ತಕ್ಷಣ ಮ್ಯಾಮ್ ಅದು.
ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೀವೇನಾದ್ರೂ ಹೇಳಲು ಇಷ್ಟಪಡ್ತೀರಾ? ಏನಾದ್ರೂ ವಿಶೇಷವಾಗಿ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ಅದನ್ನು ಹೇಳ್ಬೋದಾ?
ಹಾಂ ಹಾಂ ಖಂಡಿತ ಖಂಡಿತ ಮ್ಯಾಮ್. ಇದರ ಉದ್ದೇಶ ಬಂದು ನಾವು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಮಾಡಿರೋದು. ಅವ್ರ ಜೊತೆ ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅಂತ ಮಾಡಿರೋದು. ಸನಾತನ ಧರ್ಮದ ಬಗ್ಗೆ ಯಾರು ಮಾತಾಡಬಾರ್ದು. ಎಲ್ಲ ಧರ್ಮಗಳು ಹುಟ್ಟಕ್ಕಿಂತ ಮುಂಚೆ ಸನಾತನ ಧರ್ಮ, ಪ್ರತಿಯೊಬ್ಬರು ಸನಾತನಿಗಳು, ಯಾವುದೇ ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಕ್ರಿಶ್ಚಿಯನ್, ಪ್ರತಿಯೊಬ್ಬರು ಸನಾತನಿಗಳೇ. ಯಾರೇ ಒಬ್ಬರು ಸನಾತನ ಧರ್ಮದ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಅವ್ರಿಗೆ ಅವರೇ ಬೆಂಕಿ ಇಟ್ಕೊಂಡಂಗೆ ಅಂತ ಲೆಕ್ಕ. ದಯವಿಟ್ಟು ಇನ್ನು ಮುಂದೆ ಯಾವುದು ಸನಾತನದ ಬಗ್ಗೆ ಮಾತಾಡಬೇಡಿ. ಮತ್ತು ಒಂದು ರಾಮನ ಆದರ್ಶ ಅಂದರೆ ಪ್ರತಿಯೊಬ್ಬರಿಗೂ ಆದರ್ಶಪ್ರಾಯವಾಗಿ ಬದುಕುದು ಒಂದು ರಾಮ. ಯಾವುದೇ ಕಷ್ಟ ಬರಲಿ, ಅವನ ಕಷ್ಟದ ಮುಂದೆ ನಮ್ದೇನೂ ಇಲ್ಲ, ಅವನನ್ನ ಒಂದು ಕಷ್ಟದ್ದು ಒಂದು ನೋಡಿ ಅವ್ನು ನೆನಪಿಸ್ಕೊಂಡು ನಮ್ಮ ಜೀವನ ನಡೆಸ್ಕೊಂತ ಬರ್ಬೋದು ಮ್ಯಾಮ್. ಅದರಿಂದ ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಮೇನ್ ನಾವು ಫಾಲೋ ಮಾಡ್ತಾ ಬರಬೇಕು ಮ್ಯಾಮ್.
ಇದರ ಮುಂದೆ ಏನಾದ್ರೂ ಇನ್ನೂ ಏನಾದ್ರೂ ಯೋಜನೆಗಳಿದೆಯಾ? ಇದೇ ನಿಮ್ಮ ಮುಂದಿನ ಏನಾದ್ರು ಯೋಜನೆಗಳೇನಾದ್ರೂ ಪ್ರಾರಂಭ ಏನಾದ್ರೂ ಮಾಡ್ಬೇಕು ಅಂತಿದ್ದೀರಾ?
ಹೌದು ಮ್ಯಾಮ್, ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನೇ ಪರಿಚಯ ಮಾಡಬೇಕು ಅಂತ ಇದಕ್ಕೆ ಮ್ಯಾಮ್. ಯಾಕೆ ರಾಮ ಅಂದರೆ ಧರ್ಮ, ಧರ್ಮ ಅಂದರೆ ರಾಮ. ಪ್ರತಿಯೊಬ್ಬರ ಕೈಲೂ ಒಂದು ಸಂಕಲ್ಪ ಮಾಡಿಸ್ಬೇಕಂದ್ರೆ ಧರ್ಮ ಮಾರ್ಗವಾಗಿ ನಡಿತೀನಿ ಅನ್ನೋ ಒಂದು ಸಂಕಲ್ಪ ಪ್ರತಿಯೊಬ್ಬರ ಕೈಲೂ ಆಗಬೇಕು ಅನ್ನೋದು ಒಂದು ಉದ್ದೇಶ ಇದೆ ಮ್ಯಾಮ್. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತಾ ಹೋಗ್ತಾ ಇದ್ದೀನಿ ಮ್ಯಾಮ್.
ಇದು ಒಳ್ಳೆ ಸ್ಫೂರ್ತಿದಾಯಕವಾದ ಒಂದು ಯೋಜನೆ ಮಾಡಿದ್ದೀರಾ.
ಹೌದು, ಹಾಂ
ಇದನ್ನ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದ.
ಹ್ಞೂ ಜೈ ಶ್ರೀರಾಮ್ ಮ್ಯಾಮ್, ತುಂಬ ಖುಷಿ ಆಯಿತು.